ನೀವು ನೋಡ್ತಾ ಇದ್ದೀರಾ N T Vision YouTube channel.
Okay ವೀಕ್ಷಕರೇ, ನಾವು ಇವಾಗ ಇರುವಂಥದ್ದು ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಉಗ್ರಾಣದಲ್ಲಿ. ಅಂದ್ರೆ ನಾವು ಹೊರಕಾಣಿಕೆ ಎಲ್ಲ ಯಾ ಎಲ್ಲಿ ಬರುತ್ತೆ, ಇಲ್ಲೇ ಬರುತ್ತೆ. ಹೊರಕಾಣಿಕೆ ಎಲ್ಲ ಬರುವಂಥದ್ದು ಇಲ್ಲಿ. ಇದರ ಬಗ್ಗೆ ಜಾಸ್ತಿ ಮಾಹಿತಿಯನ್ನು ಕೊಡೋಕ್ಕೆ ನಮ್ಮ ಜೊತೆ ಮಂಜುನಾಥ್ ಆಳ್ವ ಅವರು ಇದ್ದಾರೆ. ಸರ್, ಇದರ ಬಗ್ಗೆ ಮಾಹಿತಿ ಅಂದ್ರೆ ಫುಲ್ ಒಂದು ನಂಗೆ ಡೀಟೇಲ್ ಆಗಿ ಏನೆಲ್ಲ ಇದೆ, ಏನೆಲ್ಲ ನಡೀತಿದೆ, ಅದರ ಡೀಟೇಲ್ ಆದ ಒಂದು ಸಂಪೂರ್ಣ ಮಾಹಿತಿ ಕೊಡಿ.
ನಮಗೆ ಫೆಬ್ರವರಿ ಹದಿನಾರನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಗಣಹೋಮವನ್ನು ಮಾಡಿ ಆ ಮುಖಾಂತರ ಇಲ್ಲಿ ನಮ್ಮ ಮಲ್ಲ ದೇವಸ್ಥಾನದ ಆಡಳಿತಾಧಿಕಾರಿಯವರನ್ನು ಕರೆಸಿಕೊಂಡು ಅವರು ದೀಪವನ್ನು ಬೆಳಗಿಸಿಕೊಂಡು ಈ ಉಗ್ರಾಣದ ಈ ವ್ಯವಸ್ಥೆಯನ್ನು ನಾವು ಪ್ರಾರಂಭಿಸಿದ್ದೇವೆ.
ಹಾಂ ಹ್ಞೂ ಹಾಂ ಓಕೆ ಹಾಂ ಹಾಂ ಸರಿ.
ಇದರ ಮುಖ್ಯ ಉದ್ದೇಶ ಅಂತಂದರೆ ದೇ ಗೋಪಾಲಕೃಷ್ಣ ಭಕ್ತರು ಹೊರಕಾಣಿಕೆಯಾಗಿ ಹಲವಾರು ಕಡೆಗಳಿಂದ ಬೇರೆ ಬೇರೆ ಪ್ರದೇಶದಿಂದ ಇಲ್ಲಿಗೆ ಈ ಇದಕ್ಕೆ ನಮ್ಮ ಬ್ರಹ್ಮಕಲಶಕ್ಕೆ ಬೇಕಾದಂಥ ವಸ್ತುಗಳನ್ನು ಅವರು ತರ್ತಾ ತರ್ತಾ ಇದ್ದಾರೆ.
ಹಾಂ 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 ಹೌದು
ಆ ತರುವಂಥ ವಸ್ತುಗಳು ನಿತ್ಯವೂ ಅಲ್ಲಿ ಅನ್ನದಾನಕ್ಕೆ ಹಾಗೂ ವಿವಿಧ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳಿಗೆ ಉಪಯೋಗಿಸುವಂತಹದ್ದು.
ಹೌದು
ಅದು ಯಾವುದೇ ರೀತಿಯಲ್ಲಿ ಹಾಳಾಗದಾಗೆ ಅದನ್ನು ಅತ್ಯಂತ ಜಾಗ್ರತೆಯಾಗಿ ಜೋಪಾನವಾಗಿ ಇಡುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಅದಕ್ಕೆಲ್ಲ ಪ್ರತ್ಯೇಕ ತರಕಾರಿಗೆ ಪ್ರತ್ಯೇಕವಾದಂತಹ ಒಂದು ವ್ಯವಸ್ಥೆಯನ್ನು ನೀವು ನೋಡ್ಬೋದು.
ಹಾಂ ಹಾಂ ಹಾಂ
ತರಕಾರಿಗಳೆಲ್ಲ ಇಲ್ಲಿ ತರಕಾರಿಗಳಲ್ಲಿಯೂ ಸೌತೆಕಾಯಿ ಬೇರೆ ಕಡೆ ಇದೆ, ಕುಂಬಳಕಾಯಿ ಬೇರೆ ಕಡೆಯಲ್ಲಿದೆ, ಚೀನಿಕಾಯಿ ಬೇರೆ ಕಡೆಯಲ್ಲಿದೆ, ಮುಂಡಿಗಡ್ಡೆ ಇದರಿಂದ ಇದು
ಸರ್, ಮೊದಲು ಇದೆ ಇದು ಅಂದ್ರೆ ಈ ಒಂದು ಈ ತರ ಒಂದು ಮಂಟಪ, ಓಂ ನಮೋ ಭಗವತೆ ವಾಸುದೇವ ಅಂತೇಳಿ ಒಂದು ಮಂಟಪ ಮಾಡಿದ್ದೀರಾ.
ವಾಸುದೇವ ಮಾಡಿದ್ದೇವೆ.
ಖಂಡಿತವಾಗ್ಲೂ ಓಂ ನಮೋ ಭಗವತೆ ವಾಸುದೇವ ಅಂತೇಳಿ ಆ ಎಲ್ಲೇ ಬೇಕಾ ಗೋಪಾಲಕೃಷ್ಣದ್ದು.
ಗೋಪಾಲಕೃಷ್ಣ ಹೌದು,
ಆ ಇದು ಈ ಅವಸ್ಥೆ ಒಂದು ಹೇಗೆ ಒಂದು ಪ್ಲಾನ್ ಆಯ್ತು ಅಂದ್ರೆ, ಇದು ಈ ತರ ಮಾಡ್ಲೇಬೇಕಂತ ಯಾರು ಒಂದು ಸೂಚನೆ ಕೊಟ್ಟರು?
ಅದನ್ನು ನಾವೆಲ್ಲ ಸೇರಿಕೊಂಡು ಫಸ್ಟಿಗೆ ಇದನ್ನು ತೀರ್ಮಾನ ಮಾಡಿದ್ದೇವೆ. ಇಲ್ಲಿ ಒಂದು ವ್ಯವಸ್ಥೆ ಬೇಕು, ಆ ವ್ಯವಸ್ಥೆಗೆ ನೇತೃತ್ವ ಅವನೇ, ನಾವಲ್ಲ.
ಹಾ ಹಾ ಹೌದು, ಖಂಡಿತವಾಗ್ಲು ಕೃಷ್ಣ.
ನಾವು ಮನುಷ್ಯರಾಗಿ ನಮ್ಮ ಕೆಲಸವನ್ನು ನಾವು ಮಾಡ್ತೇವೆ ವಿನ ಅದರ ಕಂಪ್ಲೀಟ್ ಜವಾಬ್ದಾರಿ ಗೋಪಾಲಕೃಷ್ಣ ದೇವರಿಗೆ ಸಂಬಂಧಪಟ್ಟದ್ದು ಅಂತೇಳಿ ನಾವೆಲ್ಲ ತೀರ್ಮಾನಿಸಿಕೊಂಡು ಅದಕ್ಕೆ ಬೇಕಾಗಿ ಈ ಮಂಟಪವನ್ನು ಮಾಡುವುದಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಪ್ರಥಮವಾಗಿ ಈ ಮಂಟಪವನ್ನು ಮಾಡಿದೆವು.
ಹಾ ಹಾ ಹಾ
ಮಂಟಪವನ್ನು ಮಾಡಿ ನಾವು ಅದಕ್ಕೆ ಒಂದು ಫೋಟೋವನ್ನು ಇಟ್ಟು ಇಲ್ಲಿ ಇದು ಮಾಡುವ ಅಂತೇಳಿ ಫಸ್ಟ್ ಒಂದು ನಮ್ಮ ಇದು ಅಂದಾಜು ಅದಾಗಿತ್ತು.
ಓಕೆ
ಆದರೆ ಏನೋ ಅವನಿಗೆ ಅದು ಸಾಧ್ಯ ಸಾಲದು ಅಂತ ಖಂಡಿತ ಏನೋ ಅಲ್ಲಿ ನಮ್ಮ ಇವರ ನಮ್ಮ ಕೇಶವಣ್ಣ ಅವರ ಅಲ್ಲಿ ಒಂದು ವಿಗ್ರಹ ಇದು ಇತ್ತು ಮಾಡಿದಂಥ ಇದು ಅದನ್ನು ಇಲ್ಲಿ ಇಡಬೇಕು ಅಂತ ಅವರು ಹೇಳಿದರು.
ಹಾ ಮಾಡಿದಂಥದ್ದು.
ಆ ಪ್ರಕಾರ ಆ ವಿಗ್ರಹ ಇಲ್ಲಿ ಬಂದು ಇಲ್ಲಿ ಆ ವಿಗ್ರಹವನ್ನು ಇಟ್ಟುಕೊಂಡು ಅದಕ್ಕೆ ನಿತ್ಯ ದೀಪ ಆ ದೀ ಇದು ನಂದಾದೀಪವಾಗಿ ಮೊದಲನೇ ಹದಿನಾರನೇ ತಾರೀಕಿಂದು ನಮ್ಮ ಮಲ್ಲದ ಮುಕ್ತೇಶ್ವರರು ಹೊತ್ತಿಸಿದಂತಹ ದೀಪ ಅದು ಈ ಬ್ರಹ್ಮಕಲಶ ಕಳೆಯುವವರೆಗೆ ಕೊನೆಯವರೆಗೆ ಹಾಗೆಯೇ ಜಾಜ್ವಾಲಮಾನವಾಗಿ ಉರಿಯುತ್ತಾ ಇರ್ತದೆ, ಯಾವುದೇ ಅಡೆತಡೆ ಇಲ್ಲದೆ.
ಹಾ
ಇದು ಒಳ್ಳೆ ಒಂದು ಮಂಟಪವಾಗಿ ಅದಕ್ಕೆ ಆವತ್ತು ನಮ್ಮ ಈ ಉಗ್ರಾಣ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಜನ ಎಲ್ಲ ಜನರಂಥ ಅಕ್ಕಿಯ ಮುಡಿ ಹಾಗೂ ವಿವಿಧ ವಸ್ತುಗಳನ್ನೆಲ್ಲ ತಂದಿದ್ದಾರೆ. ಅದೆಲ್ಲವನ್ನು ನಾವು ಇಲ್ಲಿ ಸ್ಟಾಕ್ ಮಾಡಿ ಇಟ್ಟಿದ್ದೇವೆ.
ಹಾ
ನಮ್ಮ ತೆಂಗಿನ ಶೃಂಗ ಶೃಂಗಾರವನ್ನು ಇಟ್ಟು ಎಲ್ಲ ಒಳ್ಳೆ ರೀತಿಯಲ್ಲಿ ಒಂದು ಉಗ್ರಾಣದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ಉಗ್ರಾಣದ ಮುಖ್ಯವಾಗಿ ನಮ್ಮ ಉಗ್ರಾಣದಲ್ಲಿ ನಮ್ಮ ಸಂಜೀವ ಎಂ ಸಂಜೀವ ಅವರು ಕನ್ವೀನರ್ ಆಗಿದ್ದಾರೆ.
ಹಾ
ಮತ್ತು ಸಂಜೆ ಕನ್ವೀನರ್ ಆಗಿದ್ದಾರೆ. ಅದೇ ರೀತಿ ಕುಬ್ಬನವರು ಕೃಷ್ಣನ್ ಅಂತ ಹೇಳುವವರು ಅವರು.
ಹಾಂ, ಮುಂದೆ ಹೋಗೋಣ. ಒಂದು ಒಂದು ವಿಚಿತ್ರ ಅಂದ್ರೆ ನಿಜ ಹೇಳ್ಬೇಕಂದ್ರೆ ಒಂದು ಅದ್ಭುತ ಅಂತ ಹೇಳ್ಬೋದು ಇದನ್ನು ನೋಡ್ತಾ ಬಂದ್ರೆ. ಸೊ ಈ ಒಂದು ಪ್ಲಾನ್ ನ ಬಗ್ಗೆ ನೀವು ಹೇಳ್ತಿದ್ರಿ, ಯಾವ ರೀತಿ ಎಲ್ಲ ಈ ಐಡಿಯಾ ಎಲ್ಲ ಯಾವ ರೀತಿ ನಿಮ್ಗೆ ಬಂತು ಅಂದ್ರೆ ಯಾರ ಸೂಚನೆ ಮೇರೆಗೆ ಇದೆಲ್ಲ ನಡೆಯುತ್ತೆ?
ಸೂಚನೆ ಇದು ಹೇಗೆಂದ್ರೆ, ಈಗ ಒಂದೊಂದು ವಸ್ತುವನ್ನು ಒಂದೊಂದು ಸ್ಥಳದಲ್ಲಿ ನಿಲ್ ಇಡಬೇಕು ಅಂತೇಳಿ ನಾವು ಮೊದಲೇ ತೀರ್ಮಾನ ಮಾಡಿಕೊಂಡಿದ್ದೆವು.
ಓಕೆ,
ಆ ಪ್ರಕಾರ ಅದಕ್ಕೆ ಬೇಕಾದಂಥ ಎಲ್ಲ ಸ್ಟೇ ಇದನ್ನು ಸಹ ನಮ್ಮ ಪ ಚಪ್ಪರದವರು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನೆಲ್ಲ ಮಾಡಿದರು.
ಹಾಂ, ವ್ಯವಸ್ಥೆ ಮಾಡಿರುವಂಥ. ಹಾಂ
ಆಮೇಲೆ ಎಲ್ಲರೂ ಸೇರುವಾಗ ಅಕ್ಕಿಯನ್ನು ಒಂದು ಕಡೆಯಲ್ಲಿಡುವ, ಬಾಗಿ ಪ ಬೆಲ್ಲ ಒಂದು ಕಡೆಯಲ್ಲಿಡುವ, ಇದು ಅವಲಕ್ಕಿ ಒಂದು ಕಡೆಯಲ್ಲಿಡುವ, ತರಕಾರಿಗಳನ್ನು ಒಂದು ಕಡೆಯಲ್ಲಿಡುವ ಅಂತೇಳಿ ಆ ರೀತಿ ಎಲ್ಲರೂ, ಇದು ಒಬ್ಬೊಬ್ಬರ ಇದು ಅಭಿಪ್ರಾಯ ಏನಲ್ಲ, ಎಲ್ಲರೂ ಒಂದು ಸಾಮೂಹಿಕವಾಗಿ ಮಾಡಿ ನಮ್ಮ ಕಾರ್ಯಕರ್ತರು ಧಾರಾಳ ಕಾರ್ಯಕರ್ತರಿದ್ದಾರೆ, ಅವರೆಲ್ಲರ ಅಭಿಪ್ರಾಯವನ್ನು ಇದು ಹಿಡಿದುಕೊಂಡು ಈ ರೀತಿಯ ಒಂದು ವ್ಯವಸ್ಥೆ ಮತ್ತು ಅದು ಹಾಳಾಗದ ರೀತಿಯಲ್ಲಿ, ಯಾಕಂದರೆ ತರಕಾರಿಗಳು ಹೇಗೆ ಇದು ತನ್ ಬಂದು ಬಿಸಾಡಿದರೆ ಅದು ಇವತ್ತಿನ ನಾಳೆಗೆಲ್ಲ ಕೊಳೆತು ಹೋಗ್ತದೆ.
ಹಾಂ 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 ಹಾಂ, ಅಭಿಪ್ರಾಯವಲ್ಲ ಮಾಡಿ. ಹಾಂ, ಹ್ಞೂ, ಹಾಳಾಗದ ರೀತಿ. ಹ್ಞೂ, ಹೌದು.
ಆ ರೀತಿ ಆಗದ ಹಾಗೆ ಜನ ಭಕ್ತರು ಕೊಟ್ಟಂಥ ವಸ್ತುಗಳು ಇಲ್ಲಿಗೆ ಸದುಪಯೋಗ ಆಗುವ ರೀತಿಯಲ್ಲಿ ನಾವು ಅದನ್ನು ಇವಾಗ ಒಂದು ಕ್ರೋಢೀಕರಿಸಿ ಇಟ್ಟುಕೊಂಡಿದ್ದೇವೆ.
ಹಾಂ ಹಾಂ
ನಿತ್ಯವೂ ಎಷ್ಟೋ ಗೋಣಿ ಗೋಣಿಯಲ್ಲಿ, ಯಾಕಂದರೆ ಸುಮಾರು ಒಂದು ಹೊತ್ತಿಗೆ ಮಧ್ಯ ಮಧ್ಯಾಹ್ನ ಒಂದು ಹೊತ್ತಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನರು ಊಟ ಮಾಡ್ತಾ ಇದ್ದಾರೆ.
ಹಾಂ, ಓಕೆ,
ರಾತ್ರಿ ಒಂದು ಹನ್ನೆರಡು ಹದಿನೈದು ಸಾವಿರ ಜನರು ರಾತ್ರಿ ಊಟ ಮಾಡ್ತಾ ಇದ್ದಾರೆ. ಅದರಲ್ಲಿ ಬೆಳಿಗ್ಗೆ ಅವರಿಗೆ ಫಲಹಾರವನ್ನು ಹಾಗೂ ಚಹಾದ ವ್ಯವಸ್ಥೆ ಇದೆ.
ಹಾಂ,
ಮಧ್ಯಾಹ್ನ ನಂತರ ನಾಲ್ಕು ಗಂಟೆ ನಂತರ ಫಲಹಾರ ವ್ಯವಸ್ಥೆ ಇದೆ.
ವ್ಯವಸ್ಥೆ ಇದೆ.
ಇದಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ನಾವು ಬೆಲೆಗೆ ಕ್ರಯಕ್ಕೆ ತೆಗೀಲಿಕ್ಕೆ ಮಾರ್ಕೆಟ್ನ ತೆಗೀಲಿಕ್ಕಿಲ್ಲ. ಇಲ್ಲಿ ಬೇಕಾದಂಥ ಧಾರಾಳ ವಸ್ತುಗಳು ಬಂದಿವೆ.
ಹ್ಞೂ,
ಈ ವಸ್ತುಗಳನ್ನೇ ಉಪಯೋಗಿಸಿಕೊಂಡು ಇದೆಲ್ಲವನ್ನು ನಾವು ಮಾಡ್ತಾ ಇದ್ದೇವೆ.
ಮಾಡುವಂಥ. ಹಾಂ
ಆವತ್ತಾವತ್ತ ಖರ್ಚಿಗೆಲ್ಲ ಇಲ್ಲಿಂದಲೇ ಉಪಯೋಗ ಮಾಡ್ತಾ ಇದ್ದೇವೆ.
ಹಾಂ, ಅಂದರೆ ಒಂದು ದಿವಸ ನೋಡಿ, ಒಂದು ದಿವಸಕ್ಕೆ ನಾನೇ ನೋಡಿದ ಪ್ರಕಾರ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಮಂದಿ ಇಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ತಾರೆ ಮಾಡ್ತಾರೆ
ಇಷ್ಟೊಂದು ಕೆಲಸ ಮಾಡಬೇಕಂದ್ರೆ ಕಾರ್ಯಕರ್ತನು ತುಂಬ ಇಂಪಾರ್ಟೆಂಟ್.
ಉಂಟು.
ಹಾಗೆ ಇಲ್ಲಿಂದ ಒಂದು ಅದು ಇಲ್ಲಿಂದಲೇ ಹೋಗಬೇಕಾಗುತ್ತೆ.
ಹೌದು
ಸೊ ಹೇಗೆ ಹೇಗೆ ಆಗುತ್ತೆ ಅನ್ನೋದು ಅಂದರೆ ರೋಮಾಂಚನ ಆಗುತ್ತೆ, ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಯಾಕಂದರೆ ಅಷ್ಟೊಂದು ಮಂದಿ ನಮ್ಮ ಮೆಂಬರ್, ಅಷ್ಟೊಂದು ನಮ್ಮ ಮನೆಯಲ್ಲಿ ಒಂದು ಐವತ್ತು ಮಂದಿ ಇದ್ರೇ ಕಷ್ಟ. ಕೆಲವೊಂದು ದೇವಸ್ಥಾನಗಳಲ್ಲಿ ಒಂದು ಇಪ್ಪತ್ತು ಸಾವಿರ ಮಂದಿ ಅಬ್ಬಬ್ಬ ಅಂದರೆ ಬಂದರೆ ಕಷ್ಟ.
ಹೌದು.
ಓಕೆ, ದೊಡ್ಡ ದೊಡ್ಡ ದೇವಸ್ಥಾನ ನಡೆಯುತ್ತೆ, ಆದರೆ ಈ ಇಂಥದ್ದು ಪ್ರದೇಶದಲ್ಲಿ ಹೇಗೆ ಎಲ್ಲ ಇದೆಲ್ಲ ಸಾಧ್ಯ ಆಯ್ತಾ ಅನ್ನೋದೇ ಒಂದು ದೊಡ್ಡ ಕ್ವಶನ್ ಆಗಿದೆ ನನಗೆ. ನನಗಂತೂ ಅದು ದೊಡ್ಡ ಕ್ವಶನ್ ಆಗಿರುವಂಥದ್ದು. ಇದಕ್ಕೆ ನಿಮ್ಮ ಕಡೆಯಿಂದ ಯಾವುದು ಆನ್ಸರ್ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ.
ನಮಗೆ ಇಲ್ಲಿ ಯಾವುದೇ ಕೆಲಸ ಮಾಡ್ತಿದ್ರು ಗೋಪಾಲಕೃಷ್ಣ ಕೃಪೆಯಿಂದ ಅವನೇ ನಡೆಸಿಕೊಂಡು ಹೋಗ್ತಾನೆ ಅಂತ ಹೇಳುವ ವಿಶ್ವಾಸದವರು ನಾವು.
ಹೌದು,
ಯಾಕಂದರೆ ಇಲ್ಲಿ ನಡೆದಂಥ ನಿಮಗೆ ಇದು ಮೊದಲಿನ ಹೊರ ಹೋರಾಟಗಳೆಲ್ಲ ಗೊತ್ತಿರ್ಬೋದು.
ಖಂಡಿತ.
ಎಲ್ಲ ಹೋರಾಟದಲ್ಲಿ ಲಕ್ಷಾಂತರ ಜನರನ್ನು ತೋರಿಸಿ ಬಂದು ಜನರು ಬಾ ಬಂದಿದ್ದಾರಾ ಇಲ್ವೋ ಅಂತೇಳಿ ಪ್ರಶ್ನೆ ಇಲ್ಲ.
ಹೌದು
ಜನರಿಗೆ ಡಿಪ ಡಿಪಾರ್ಟ್ಮೆಂಟ್ನವರಿಗೆ ಹಾಗೂ ಹೊರಗಿನವರಿಗೆ ಕಾಣುವಾಗ ಲಕ್ಷಾಂತರ ಜನರ ಪ್ರವಾಹದ ಹಾಗೆ ಕಾಣಿಸಿದಂಥ ಅವನು ಗೋಪಾಲಕೃಷ್ಣ.
ಗೋಪಾಲಕೃಷ್ಣ, ಹೌದು
ಹೈವೇಯನ್ನು ಹೋಗುವುದನ್ನೇ ನಿಲ್ಲಿಸಿದವನು ಅವನು.
ಹೌದು ಹೌದು, ಖಂಡಿತ,
ಅಂತ ಗೋಪಾಲಕೃಷ್ಣ ಇವತ್ತು ನಿಮಗೆ ಗೊತ್ತಿರ್ಬೋದು. ನಾವೆಲ್ಲ ಹೇಳ್ಬೋದು ನಾನು ಮಾಡಿದೆ ನಾನು ಮಾಡಿದೆ ಅಂತೇಳಿ.
ಹೌದು, ಇಲ್ಲ,
ಮಹಾಭಾರತದಲ್ಲಿ ಒಂದು ಸಣ್ಣ ಕತೆ ಉಂಟು.
ಹಾಂ
ಆ ಊರ್ಧ್ವ ಮುಖ ಅಂತ ಹೇಳುವವನ ಶಿರವನ್ನು ಕಡಿದು ಅಲ್ಲಿ ಕುರುಕ್ಷೇತ್ರದಲ್ಲಿ ಇಟ್ಟಾಗ ಕೊನೆಗೆ ಭೀಮನಿಗೆ ಮತ್ತು ಅರ್ಜುನನಿಗೆ ಅವರಿಗೆ ಪರಸ್ಪರ ಜಗಳ ಆಗುತ್ತದೆ.
ಹೌದು.
ನಾನು ಮಾಡಿದ್ದು ಇಷ್ಟೆಲ್ಲ ಅಕ್ಷೋಹಿಣಿ ಸೈನ್ಯವನ್ನು ನಾನು ಕೊಂದದ್ದು ನಾನು ಕೊಂದದ್ದು ಅಂತೇಳಿ ಅವರು ಪರಸ್ಪರ ಕಚ್ಚಾಟ ಮಾಡ್ತಾರೆ. ಆಗ ಆವತ್ತು ಕೃಷ್ಣ ಹೇಳ್ತಾನೆ, ನೀವು ಮಾಡಿದ ಹೌದು, ಹೋಗಿ ಅಲ್ಲೊಂದು ತಲೆ ಇಟ್ಟಿದ್ದೇವೆ ನಾವು ಅವನ ಹತ್ರ ಕೇಳುವ ಅಂತೇಳಿ. ಹಾಗೆ ಆ ಕೇಳುವಾಗ ಅವರು ಹೇಳಿದರೆ, ನೀವು ಯಾರು ಏನು ಮಾಡಲಿಲ್ಲ, ಒಂದು ಚಕ್ರ ಮಾತ್ರ ತಿರುಗುವುದನ್ನು ನಾನು ನೋಡಿದ್ದೇನೆ, ಇಲ್ಲಿ ನಾನು ಇಷ್ಟು ದಿವಸ ನೋಡಿದೆ ಅದು ಮಾತ್ರ, ಅದು ಎಲ್ಲವನ್ನು ಮಾಡಿದೆ ಅಂತೇಳಿ.
ಮಾಡಿದ.
ಅದೇ ರೀತಿ ನಾವೆಲ್ಲ ದುಡಿದಿದ್ದೇವೆ ಅಂತ ನಾವು ಬಾಯಿಯಲ್ಲಿ ಹೇಳ್ಬೋದೇನ, ನಮ್ಮನ್ನು ದುಡಿಸಿದವನು ಈ ಕೆಲಸವನ್ನು ಮಾಡಿಸಿದವನು ಅವನು ಮಾತ್ರ.
ಹಾಂ, ಓಕೆ.
ಅದ ನಮ್ಮ ಅಭಿಪ್ರಾಯ ಅದ್ವಿ. ಯಾಕಂದರೆ ಇಷ್ಟು ಈ ಒಂದು ಸಕ್ಸಸ್ ಆಗಿ ಇಷ್ಟು ಈ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಆದೀತು ಅಂತೇಳಿ ನಾವು ಯಾರು ಭಾವಿಸಿರಲಿಲ್ಲ.
ನಮ್ಮ ಅಭಿಪ್ರಾಯ. ಹಾಂ ಹಾಂ
ಆದರೆ ಇವತ್ತು ನೋಡುವಾಗ ಇವತ್ತು ಇನ್ನು ನಾಳೆ ಒಂದು ದಿವಸ ಇರುವುದು.
ಹಾಂ
ಈ ಪ್ರತಿ ದಿವಸ ಮೊನ್ನೆ ಆದಿತ್ಯವಾರ ಸುಮಾರು ಮೂವತ್ತು ಮೂವತ್ತೈದು ಸಾವಿರ ಜನರು ಬಂದು ಊಟ ಮಾಡಿ ಹೋಗಿದ್ದಾರೆ.
ಬಂದು ಹೋಗಿರುವಂತ. ಹೌದು.
ಯಾವುದೇ ಒಂದು ರೀತಿಯ ಇದಿಲ್ಲದೆ ಎಲ್ಲ ಅಷ್ಟು ಸಮಾಧಾನಪರವಾಗಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಆಹಾರವನ್ನು ವಸ್ತುಗಳನ್ನು ಸೇವಿಸಿಕೊಂಡು ಹೋಗಿದ್ದಾರೆ. ಇದು ನಿಜವಾಗಿಯೂ ಆ ಗೋಪಾಲಕೃಷ್ಣನ ಒಂದು ಕೃಪೆಯಿಂದಲೇ ಹೇಳಕಲ್ಲದೆ.
ಕೃಪೆನೆ. ದಿವಸಕ್ಕೆ ಎಷ್ಟು ಹೊರಕಾಣಿಕೆ ಇಲ್ಲಿ ಬಂದು ಮುಟ್ಟುತ್ತೆ ಮತ್ತು ಅದನ್ನು ನೋಡಿ, ಒಂದು ಹೊರಕಾಣಿಕೆ ನನ್ನ ಪ್ರಕಾರ ಎಷ್ಟು ಬಂದು ಮುಟ್ಟುತ್ತೆ ದಿವಸಕ್ಕೆ?
ದಿವಸಕ್ಕೆ ಮೊನ್ನೆ ಒಂದು ದಿವಸ ಸುಮಾರು ಎಂಬತ್ತು ಹೊರಕಾಣಿಕೆಯವರೆಗೆ ಬಂದಿದೆ.
ಎಂಬತ್ತು ಹೊರಕಾಣಿಕೆ.
ಕೆಲವು ದಿವಸ ಇಪ್ಪತ್ತು ಹೊರಕಾಣಿಕೆಗಳು ಬಂದಿವೆ.
ಹಾಂ
ಕೆಲವು ದಿವಸ ಫಸ್ಟಿಗೆ ಒಂದು ಮೂರು ನಾಲ್ಕು ಹೊರಕಾಣಿಕೆಗಳು ಹದಿನಾರನೇ ತಾರೀಕಿಗೆ ಬಂದಿದೆ.
ಹಾಂ
ಆಮೇಲೆ ಎಲ್ಲ ದಿವಸವೂ ಬರ್ತಾ ಇತ್ತು, ನಿನ್ನೆ ನಿನ್ನೆವರೆಗೆ ಬರ್ತಾ ಇತ್ತು.
ಬರ್ತಾ ಇತ್ತು. ಸೊ ಯಾಕೆಂದ್ರೆ ಇಷ್ಟೆಲ್ಲ ನೋಡಿ, ಈಗ ಇನ್ನೊಂದು ನಾನು ನಾನು ಹೇಳೋ ಪ್ರಕಾರ ಇನ್ನೊಂದು ಬ್ರಹ್ಮ ಕಲಶ ಸಹ ಮಾಡ್ಬೋದು, ಅಷ್ಟೊಂದು ಕೃಷ್ಣನ ಬಂದಿದೆ.
ಮಾಡುವ ಅಷ್ಟು ಉಂಟು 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 ಉಂಟು
ಸೊ ಈ ಒಂದು ವ್ಯವಸ್ಥೆಯ ಬಗ್ಗೆ ಪ್ರತಿಯೊಂದು ಹೇಳುವಂಥದ್ದು, ಇಲ್ಲಿಯ ಬ್ರಹ್ಮ ಕಲಶವನ್ನ ನೋಡ್ಬಿಟ್ಟು ಇನ್ನೊಬ್ಬರು ಬ್ರಹ್ಮ ಕಲಶ ಮಾಡಿ, ಸೊ ಅಷ್ಟೊಂದು ಉತ್ ಉತ್ತಮವಾಗಿ ಇಲ್ಲಿ ನಡ್ಕೊಂಡು ಹೋಗಿದೆ.
ಹ್ಞೂ ಮಾ ಹೌದು ಹೌದು. ಯಾಕಂದರೆ ಇದಂತಂದರೆ ಜನರ ಸಹಾಯ ಸಹಕಾರ ಮತ್ತು ವಿಶ್ವಾಸ ಇದು ಇದ್ದರೆ ಎಲ್ಲವೂ ನಡೀತಾ ನಡೀತದೆ.
ಸೊ ಈ ಒಂದು ಅಭಿಪ್ರಾಯದಾಗಿ ಹ್ಮ್ ಹ್ಮ್
ಇಲ್ಲಿ ನಾವೊಂದು ಬ್ರಹ್ಮಕಲಶ ಜೀರ್ಣೋದ್ಧಾರ ಬ್ರಹ್ಮಕಲಶ ಕಮಿಟಿಯನ್ನು ಮಾಡಿದ್ದೇವೆ.
ಹ್ಮ್
ಆ ಕಮಿಟಿಯಲ್ಲಿ ಎಲ್ಲರೂ ನಿಸ್ವಾರ್ಥವಾದಂಥ ಕೆಲಸವನ್ನು ಮಾಡ್ತಿದ್ರು.
ಕೆಲಸವನ್ನು ಮಾಡಿರುವಂಥದ್ದು.
ಎಷ್ಟೋ ದಿವಸ ತಿಂಗಳುಗಟ್ಟಲೆ ಇಲ್ಲಿ ನಮ್ಮ ಕೆರೆಯ ಕೆಲಸ ಮಾಡುವಾಗಲಾಗಲಿ ಬಾಕಿ ಎಲ್ಲ ಕೆಲಸ ತಿಂಗಳುಗಟ್ಟಲೆ ಶ್ರಮದಾನವನ್ನು ಮಾಡಿ ಇಲ್ಲಿಯ ಬ ಯುವಕರು, ಇಲ್ಲಿಯ ವಿವಿಧ ಕ್ಲಬ್ಗಳು ಎಲ್ಲ ತಮ್ಮ ಜೀವನದಲ್ಲಿ ಇದೊಂದು ದೊಡ್ಡ ಪುಣ್ಯ ಕೆಲಸ ಅಂತೇಳಿ ಭಾವಿಸಿದ್ದಾರೆ.
ಹಾಂ ಹಾಂ ಹೌದು.
ಮೂವತ್ತೈದು ವರ್ಷಗಳಿಂದ ಬ್ರಹ್ಮಕಲಶ ಆಗದಂಥ ಒಂದು ದೇವಸ್ಥಾನದಲ್ಲಿ ಅದುವೇ ಅದಕ್ಕೆ ಬ್ರಹ್ಮಕಲಶ ಮಾಡುವಂಥ ಒಂದು ಭಾಗ್ಯ ನಮಗೆ ಸಿಕ್ಕಿದೆ ಅಂತೇಳಿ ಪ್ರತಿಯೊಬ್ಬರು ಮನ ಮಾನಸಿಕವಾಗಿ ಅಷ್ಟೊಂದು ಇದರಲ್ಲಿ ಕೆಲಸವನ್ನು ಮಾಡಿದ್ದಾರೆ.
ಹಾಂ ಕೆಲಸವನ್ನು ಮಾಡ್ತಾ ಹೋಗಿ.
ಇದು ಯಾರು ಹೇಳಿ ಮಾಡಿದ್ದಲ್ಲ. ಇವತ್ತು ಈಗ ನೋಡಬಹುದು, ನೂರಾರು ಕಾರ್ಯಕರ್ತರು, ಹೆಂಗಸರು, ಸ್ತ್ರೀಯರು ಎಲ್ಲ ಇಲ್ಲಿ ಬಂದು ದುಡಿತಾ ಇದ್ದಾರೆ, ಕೊಯ್ತಾ ಇದ್ದಾರೆ, ಬಡಿಸ್ತಾ ಇದ್ದಾರೆ, ಎಲ್ಲ ಮಾಡ್ತಾರೆ.
ಹಾಂ ಹೌದು.
ಅದರೊಟ್ಟಿಗೆ ಸುಮಾರು ಹತ್ತು ಮೂವತ್ತೈದು ಅಡಿಗೆ ಭಟ್ರುಗಳು ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಒಂದಿಷ್ಟು ಸಂಘರ್ಷವಿಲ್ಲದೆ ಎಷ್ಟು ಸಮಾಧಾನಪರವಾಗಿ ಅವರವರ ಕೆಲಸ ಮಾ ನಮಗೆ ಸಾಧಾರಣ ಅಡಿಗೆಯವರ ಸಂಗತಿ ಗೊತ್ತಿರ್ಬೋದು.
ಹಾಂ
ಯಾಕಂದರೆ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದುವರೆ ಗಂಟೆಯವರೆಗೆ ಆ ಬೆಂಕಿಯ ಬಾಯಿಯಲ್ಲಿ ಕುಳಿತು ಇಷ್ಟೆಲ್ಲ ದುಡಿಯುತ್ತಿದ್ದಾರೆ ಅಂತ ಹೇಳಿದ್ರೆ ಅದು ಆ ಕೃಷ್ಣ ದಯ ಅಲ್ಲದೆ ಬೇರೆ ಯಾವುದು ಅಲ್ಲ.
ಹೌದು.
ನಮ್ಮ ನಮ್ಮ ವಿಶ್ವಾಸ ಅದು.
ಪಾಕಶಾಲೆಯ ಒಂದು ಡೀಟೇಲ್ಸ್, ಎಷ್ಟು ಮಂದಿ ಹೇಗೆ ಎಲ್ಲ ಕೆಲಸ ನಡೆಯುತ್ತೆ ಮತ್ತು ಪಾಕಶಾಲೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ತುಂಬ ಮಂದಿಗೆ ಆಶ್ಚರ್ಯ ಆಗಿರುತ್ತೆ. ಯಾಕೆಂದ್ರೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಐವತ್ತು ಸಾವಿರ ಜನರಿಗೆ ಒಂದು ಅನ್ನಶಾಲೆ ಅನ್ನವನ್ನು ಹಾಕ್ಬೇಕಂದ್ರೆ ಅದು ಹೆಂಗಿರುತ್ತೆ, ಅಲ್ಲಿ ವ್ಯವಸ್ಥೆ ಹೆಂಗಿರುತ್ತೆ ಅಂತೆಲ್ಲ ಜನರಿಗೆ ಒಂದು ಕುತೂಹಲ ಇರುತ್ತೆ. ಒಂದು ಇನ್ಫಾರ್ಮೇಶನ್ ಕೊಡ್ತೀರಾ ನಮಗೆ?
ನಮಗೆ ನಾವು ಪ್ರಥಮವಾಗಿ ಪ್ರಾರಂಭಿಸುವಾಗ ನಮಗೆ ಇಷ್ಟೊಂದು ಜನರ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಹಾಂ
ನಾವೊಂದು ದಿವಸ ನನ್ನ ಐದು ಸಾವಿರ ಹತ್ತು ಸಾವಿರ ಜನರು ಇರ್ಬೋದು, ಬ್ರಹ್ಮಕಲಶ ದಿವಸ ಒಂದು ಇಪ್ಪತ್ತು ಸಾವಿರ ಜನ ಇರ್ಬೋದು ಅಂತೇಳಿ ಒಂದು ಎಕ್ಸ್ಪೆಕ್ಟೇಷನಲ್ಲಿ ನಾವಿದ್ದೆವು.
ಹಾಂ ಓಕೆ.
ಆದರೆ ಇಷ್ಟೊಂದು ಹೊರಕಾಣಿಕೆ ಬರ್ತದೆ ಅಂತೇಳಿ ನಮ್ಮ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಹ್ಞೂ
ಆದರೆ ಇದು ದಿವಸ ಕಳೆದ ಹಾಗೆ, ಅದು ದಿನ ಹೋದಾಗೆ ಇಲ್ಲಿ ಬರುವಂಥ ಹೊರಕಾಣಿಕೆಯನ್ನು ನೋಡಿದರೆ ಇದೊಂದು ಅಮೋಘವಾದಂಥ ಒಂದು ಕಾರ್ಯ.
ಹ್ಞೂ ಖಂಡಿತ
ಅದರ ಒಟ್ಟಿಗೆ ನಮ್ಮ ನಾವು ಫಸ್ಟಿಗೆ ಅಡಿಗೆಯನ್ನು ಕರೆಸುವಾಗ ಅವ್ರ ಹತ್ರ ಹೇಳಿದ ಒಂದು ಏಳೆಂಟು ಜನರು ಸಾಕಾದೀತು ಅಂತೇಳಿ ಒಂದು ಇದಿತ್ತು.
ಅಭಿಪ್ರಾಯ.
ಆದರೆ ಇವತ್ತು ಮೂವತ್ತು ಮೂವತ್ತೈದು ಜನರು ಅಡಿಗೆಯವರು ಇಲ್ಲಿ ಬೆಳಿಗ್ಗೆ ಐದು ಗಂಟೆಯಿಂದ ಪ್ರಾರಂಭಿಸಿ ರಾತ್ರಿ ಹನ್ನೊಂದು ಗಂಟೆವರೆಗೆ ಯಾವುದೇ ರೀತಿಯ ಬೇಸರವಿಲ್ಲದೆ ಅವರ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಕೆಲಸ ಮಾಡ್ತಾರೆ. ಹೌದು.
ಇನ್ನು ಜನರು ಅವರು ಅವರ ಕೈಗಳಿಗೆ ಇಲ್ಲೆಲ್ಲ ಇರುವಂಥ ಎಲ್ಲ ಇವರು ಇದ್ದಾರೆ.
ಹಾಂ ಹಾಂ ಮಾಡುವಂಥದ್ದು. ಪ್ರಕಾಶ್ ಬರ್ರಿ ಸರ್, ನಮಸ್ತೆ. ಸೊ ಹೇಗೆ ಅನಿಸ್ತದೆ ಕುಂಬ್ಳೆ ಬಂಬ್ರು ಬ್ರಹ್ಮಕಲಶ? ಇವತ್ತಿಗೆ ಎಂಟು ದಿವಸ ಆಗ್ತಾ ಬಂದು ನಾಳೆ ಒಂಬತ್ತು ದಿವಸ ಆಗುತ್ತೆ. ಸೊ ಇಷ್ಟು ದಿವಸ ಕೆಲಸ ಮಾಡ್ತಾ ಇದ್ದೀರಾ, ಇಷ್ಟು ದಿವಸದಲ್ಲಿ ಹೆಂಗೆ ಅನಿಸುತ್ತೆ, ಅನುಭವ ಹೇಗೆ? ಅಂದ್ರೆ ಇದು ಫಸ್ಟ್ ಅನುಭವ ನಿಮಗೆ?
ಅನುಭವ ಅಲ್ಲ, ನಾನು ಮ ಈ ನಮ್ಮ ಇದರಲ್ಲಿ ಈ ಅಡಿಗೆ ಫೀಲ್ಡಲ್ಲಿ ಹೆಚ್ಚು ಕಡಿಮೆ ಮೂವತ್ತೈದು ವರ್ಷದ ಮೇಲೆ ಆಯಿತು.
ಓಕೆ.
ಆದರೆ ಇಂಥ ಒಂದು ಅರೇಂಜ್ಮೆಂಟ್ ಆಗಲಿ, ಇಂಥ ಒಂದು ಅಚ್ಚುಕಟ್ಟು ಆಗಿ ನಡೆಯುವಂಥ ಕಾರ್ಯಕ್ರಮ ನನಗಿದು ಮೊದಲನೇ ಅನುಭವ.
ಹಾಂ ಹಾಂ
ಅದಲ್ಲದೆ ಅದಲ್ಲದೆ ಅಂತ ಹೇಳಿದರೆ ದಿವಸದಿಂದ ದಿವಸಕ್ಕೆ ನಾವು ಎಷ್ಟು ಅಡಿಗೆ ಮಾಡಿದರೂ ಸಹ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ, ಮಾಡ್ತಾ ಇರ್ತೇವೆ ನಿರಂತರವಾಗಿ.
ಹಾಂ
ಒಂದೇ ಒಂದು ಐಟಮ್ ಆಗಲಿ ನಾವು ಉಳಿದು ಹಾಳಾಗಿ ಬಿಸಾಡಿ ಎಲ್ಲ ಇದುವರೆಗೆ ಆಗಲಿಲ್ಲ.
ಹಾಗೆ
ನಾವು ನಮಗೆ ಇಲ್ಲಿ ಬಂದ ಇದು ಮಾಡಿದ್ದರಿಂದ ಹೆಚ್ಚಿಗೆ ಹೆಚ್ಚಿಗೆ ಜನಗಳು ನಾವು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ಶುರುವಿನ ದಿವಸದಿಂದಲೇ ಹಾಗೆ ನಮ್ಮ ಎಸ್ಟಿಮೇಷನ್ನಿಂದ ಐದು ಸಾವಿರ ಆರು ಸಾವಿರ ಜನಗಳು ಮತ್ತು ಜಾಸ್ತಿ ಆಗ್ತಾ ಇದ್ದಾರೆ. ಅಂದರೆ ನಾವೊಂದು ಹತ್ತು ಸಾವಿರ ಜನಕ್ಕೆ ಮಾಡಿದರೆ ಹದಿನೈದು ಸಾವಿರ ಜನ ಊಟ ಮಾಡ್ತಾರೆ. ಹಾಗೆ ಇವತ್ತಿನ ಇವತ್ತು ನಾವು ಒಂದು ಹತ್ತು ಸಾವಿರದ ನಿರೀಕ್ಷೆಯಲ್ಲಿದ್ದೆವು, ಹೆಚ್ಚು ಕಡಿಮೆ ಒಂದು ಹದಿಮೂರರಿಂದ ಹದಿನಾಲ್ಕು ಸಾವಿರ ಜನ ಊಟ ಮಾಡಿದ್ದಾರೆ. ಈಗ ರಾತ್ರಿ ಕೂಡ ಒಂದು ಹತ್ತು ಸಾವಿರ ಜನರ ಎರೆ ಅಂದಾಜಲ್ಲಿದ್ದೇವೆ, ಒಂದು ಹನ್ನೆರಡು ಸಾವಿರ ಜನ ಆಗ್ಬಹುದು. ಯಾಕಂತ ಹೇಳಿದ್ರೆ ಇಷ್ಟು ದಿವಸನೂ ರಾತ್ರಿ ಹೊತ್ತು ಜನಗಳು ಜಾಸ್ತಿಯೇ ಆದ ಅನುಭವ. ಅದಲ್ಲದೆ ನಮ್ಮ ಇಲ್ಲಿಯ ಸ್ವಯಂ ಸೇವಕರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಹೆಚ್ಚು ಕಡಿಮೆ ನಮ್ಮ ಅಡಿಗೆ ಶಾಲೆಯಲ್ಲಿ, ಪಾಕಶಾಲೆಯಲ್ಲಿ ಒಂದು ಸಾವಿರ ಜನ ಸ್ವಯಂ ಸೇವಕರಿದ್ದಾರೆ. ಅಲ್ಲದೆ ನಮ್ಮ ಇಲ್ಲಿಯ ಮುಖ್ಯಸ್ಥರಾದಂತಹ ಆಳ್ವರಾಗಲಿ ಮತ್ತು ಪ್ರತಿಯೊಬ್ಬರು ಇಲ್ಲಿ ಒಂದು ಮೂರ್ನಾಲ್ಕು ಜನ ಮುಖ್ಯಸ್ಥರಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮೊಂದಿಗೆ ನಿರಂತರವಾಗಿ ನಮಗೆ ಯಾವುದೇ ಇದನ್ನು ಕೂಡ ಅತಿ ಬೇಗನೆ ನಮಗೆ ಒದಗಿಸಿಕೊಟ್ಟಿದ್ದಾರೆ.
ಏನ್ ಬೇಕಂದ್ರೆ ಅದನ್ನ ಕೊಡ್ತಾರೆ.
ಆ ಏನು ಬೇಕಾದರೂ ಒದಗಿಸಿಕೊಟ್ಟಿದ್ದಾರೆ. ಸ್ವಯಂ ಸೇವಕರಂತೂ ನಮಗೆ ಕಟ್ಟಿಗೆಯಿಂದ ಹಿಡಿದು ಪ್ರತಿಯೊಂದನ್ನು ನಿಮಿಷ ನಿಮಿಷಕ್ಕೆ ನಮ್ಮ ಜೊತೆಯಲ್ಲೇ ನಿಂತು ನಮಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ.
ಒಂದು ಐವತ್ತು ಪರ್ಸೆಂಟ್ ಕೆಲಸವನ್ನ ಕಮ್ಮಿ ಮಾಡ್ತಾರೆ ಅವರು.
ಅಂತೂ ಕಮ್ಮಿ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಇದು ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ.
ಖಂಡಿತ
ಜನ ಎಷ್ಟು ಬರ್ತಾರೆ ಅಂತೇಳಿ ಆ ದೇವರಿಗೆ ಗೊತ್ತು. ಬಂದವರಿಗೆಲ್ಲ ನಾವು ಹೊತ್ತು ಹೊತ್ತಿಗೆ ಊಟ ಆಗಲಿ, ತಿಂಡಿ ಆಗಲಿ, ಚಾಯ್ ಆಗಲಿ, ಏನು ಬೇಕೋ ಅದನ್ನು ನಾವು ಮಾಡಿ ಕೊಡ್ತಾ ಇದ್ದೇವೆ. ಆ ದೇವರು ನಮಗೆ ಇನ್ನು ನಾಳೆ ಕೂಡ ಇದನ್ನು ಎಷ್ಟು ಜನ ಬಂದರೂ ನಮಗೆ ಬೇಯಿಸಿಕೊಡುವಂಥ ಶಕ್ತಿ ನಮ್ಮ ಸ್ವಯಂ ಸೇವಕರಿಗೂ ಕೊಡಲಿ, ನಮ್ಮ ಎಲ್ಲ ನಮ್ಮ ಜೊತೆಗಾರರಿಗೂ ಕೊಡಲಿ ಅಂತ ನಾನೊಂದು ಈ ಮೂಲಕ ನಾನು ಕೇಳಿಕೊಳ್ತಾ ಇದ್ದೇನೆ.
ಒಂದು ಎಂಟುನೂರಕ್ಕಿಂತ ಮೇಲೆ ಇವತ್ತು ಸ್ವಯಂ ಸೇವಕರು ಇವತ್ತು ದುಡಿತಾ ಇದ್ದಾರೆ.
ಮಾಡಿರುವಂಥದ್ದು. ವೀಕ್ಷಕರು ನೋಡ್ಬೋದು, ಇಲ್ಲಿ ಗೋಲಿ ಬಜ್ಜಿ ಆಗಲಿ ಅಥವಾ ಪೂರಿ ಆಗಲಿ ಪ್ರತಿ ದಿವಸ ಇರುತ್ತೆ ಅಲ್ವಾ?
ಅದು ಪ್ರತಿ ದಿವಸ ಪ್ರತಿ ದಿವಸ ಎಲ್ಲ ದಿವಸ.
ಪ್ರತಿ ದಿವಸ ಒಂದೊಂದು ಬೇರೆ ಬೇರೆ ಹಾಂ
ಹೌದು, ಅದೇ ಈ ಒಂಬತ್ತು ದಿವಸಕ್ಕೆ ನಾವು ಒಂಬತ್ತು ಗ್ರಾಮಗಳನ್ನು ವಿಂಗಡಿಸಿಕೊಂಡು ಕೊಟ್ಟಿದ್ದೇವೆ.
ಹಾಂ ಕೊಟ್ಟಿರುವಂಥದ್ದು.
ಆ ಒಂದು ಎಲ್ಲ ಗ್ರಾಮಗಳಿಂದಲೂ ನೂರಾರು ಕಾರ್ಯಕರ್ತರು ಎಲ್ಲ ಬರೋದ್ರಿಂದಲೇ ಎಲ್ಲರೂ ಒಂದು ಮನೆಯಲ್ಲಿದ್ದರೆ ಎಲ್ಲರೂ ಬಂದು ಇಲ್ಲಿ ದುಡಿತಾ ಇದ್ದಾರೆ.
ಹ್ಞೂ ದುಡಿತಿದ್ದಾರೆ.
ಯಾಕಂದರೆ ಎಲ್ರಿಗೂ ಮನಸ್ಸಿನೊಂದಿದೆ ಅಂತಂದರೆ ಗೋಪಾಲಕೃಷ್ಣ ಮೂವತ್ತಾರು ವರ್ಷ ನಂತರ, ಮೂವತ್ತೈದು ವರ್ಷದ ನಂತರ ನಡೆಯುವಂಥ ಬ್ರಹ್ಮಕಲಶ ನಮ್ಮ ಜೀವಮಾನದಲ್ಲಿ ಇದು ಸಿಕ್ಕಿದಂಥ ಭಾಗ್ಯ.
ಹ್ಞೂ ಹಾಂ
ಇನ್ನೊಮ್ಮೆ ನಮಗೆ ಇದನ್ನು ನೋಡಲಿಕ್ಕೆ ಸಾಧ್ಯ ಉಂಟು ಅಂತೇಳಿ ಯಾರಿಗೂ ಸಾಧ್ಯ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಉಂಟು ಅಂತ ಖಂಡಿತ ಸಾಧ್ಯ.
ಆದ್ದರಿಂದ ಇದರಲ್ಲಿ ನಮ್ಮಿಂದ ಏನೆಲ್ಲ ಆಗಬೇಕು ಅದನ್ನು ನಾವು ಮಾಡಿಬಿಡುವ ಅಂತ ಹೇಳುವ ಆ ಒಂದು ಆಸೆಯಲ್ಲಿ ಎಲ್ಲರೂ ಬಂದಿದ್ದಾರೆ.
ಅದಕ್ಕೋಸ್ಕರ ಹಾಂ ಬಂದಿರುವಂಥದ್ದು. ತುಂಬ ದಿವಸಗಳಿಂದ ನಾನು ನೋಡ್ತಾ ಇದ್ದೇನೆ, ಪ್ರತಿಯೊಬ್ಬರು ಅಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ನಮ್ಮ ಸ್ವಯಂ ಸೇವಕರಲ್ಲಿ ಇರ್ಬೋದು, ಸುಚ್ಚನ್ ಆಗಿರ್ಬೋದು ಅಥವಾ ಕುಲ್ದೀಪ್ ಇರ್ಬೋದು, ಏನು ಕೆಲಸ ಮಾಡ್ತಾರೆ ಅಲ್ಲಿ ಅಲ್ಲೇ ಕೆಲಸ ಮಾಡುವಂಥದ್ದು. ಇಲ್ಲಿಂದ ವಾಕಿ ಟಾಕಿಯಿಂದ ಅದು ಖಾಲಿಯಾಗಿದೆ, ಇದು ಖಾಲಿಯಾಗಿದೆ ಅಂತೇಳಿ ಮುಖ್ಯವಾಗಿ ನಿವಾರಣೆ ಮಾಡುವಂಥವರು ಇವರು. ಇಲ್ಲಿಂದ ಸ್ವಯಂ ಸಂಚಾಲಕರು ಇವರು.
ಸಂಕಲನ
ಇಲ್ಲಿಂದ ಹೋಗುತ್ತೆ ಸ್ವಯಂ ಸೇವಕರಾಗಿ.
ಸಹ
ತಮ್ಮ ಹೆಸರು ಸರ್?
ಮೇಘರಾಜ್ ಅಂತ ಸಹ ಸಂಚಾಲಕರಾಗಿದ್ದೇನೆ ಉಗ್ರಾಣದಲ್ಲಿ.
ಮೇಘರಾಜ, ಸಹ ಸಂಚಾಲಕರಾಗಿದ್ದೀರಾ ಉಗ್ರಾಣದಿಂದ. ಸೊ ಇದೊಂದೆಲ್ಲ ಪ್ಲ್ಯಾನ್ ನೀವೆಲ್ಲ ಹುಡುಗರು ಸೇರಿ ಮಾಡಿರುವಂಥದ್ದು ಅಥವಾ ಹಿರಿಯರಿಂದ ಬಂದಿರುವಂಥದ್ದು ಹೇಗೆ ಸರ್ ಅದು?
ಮೊದಲ ಆದ್ಯತೆ ನಮ್ಮ ಸಂಚಾಲಕರಿಗೆ, ಮಾರ್ಗದರ್ಶನ ಸಂಜೀವಣ್ಣ, ಮತ್ತೊಬ್ಬರು ನಮ್ಮ ಸಂಚಾಲಕರು, ಮತ್ತು ಇವರ
ಹಾಂ, ಸಂಚಾಲಕ. ಹಾಂ, ಹ್ಞೂ, ಒಂದು ಮಾರ್ಗದರ್ಶನದಲ್ಲಿ.
ಮಾರ್ಗದರ್ಶನ, ಇವರ ಮಾರ್ಗದರ್ಶನದಲ್ಲೇ ನಡೆಯುವಂಥದ್ದು.
ಹಾಂ,
ಗುರುಗಳು ನಮ್ಮದು ಕೃಷ್ಣಣ್ಣ ಮಾರ್ಗದರ್ಶನ ಆಗಿ
ಕೃಷ್ಣಣ್ಣ. ಓಕೆ, ಪ್ರತಿಯೊಬ್ಬರು ಇರುವುದರಿಂದ ಎಲ್ಲರೂ ಇದ್ದ ಕಾರಣ ನಡೆಯುತ್ತೆ.
ಎಲ್ಲ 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 ಎಲ್ಲರೂ ಎಲ್ಲರೂ.
ಸೊ
ಇದರಲ್ಲಿ ಎಲ್ಲ ಕಾರ್ಯಕರ್ತರದು, ಸ್ವಯಂ ಸೇವಕರದು, ಅದೇ ಮುಖ್ಯವಾಗಿ ಕೃಷ್ಣಣ್ಣ ಮತ್ತು ನಮ್ಮ ಶಂಕರ ಭಟ್ ಹೇಳಿದ್ದಾರೆ, ಅವರು ಮುಖ್ಯ ಇದರಲ್ಲಿ ಸಹಭಾಗಿತ್ತು.
ಹ್ಞೂ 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 ಹಾಂ ಹಾಂ
ಅವರು ನಮ್ಮೊಟ್ಟಿಗೆ ಎಲ್ಲ ಇದರಲ್ಲೂ ಸಹಕರಿಸಿದ್ದಾರೆ, ಸಹಕರಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮುಂದೆ ಇಲ್ಲಿ ಆಗುವ ಇದಕ್ಕೆ ಇದಕ್ಕೆಲ್ಲದಕ್ಕೂ ಕಾರಣ ಗೋಪಾಲಕೃಷ್ಣನ ಅನುಗ್ರಹ.
ಹ್ಞೂ.
ನೀವು ನೋಡ್ತಾ ಇದ್ದೀರಾ N T Vision YouTube channel.